ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲಿ ಕನ್ಸೆಪ್ಷನಲ್ ವೆಜಲ್ ಅಂತೇಳಿ. ಸೊ ಈ ಈ ಕನ್ಸೆಪ್ಷನಲ್ ವೆಜಲ್ ಅಂದ್ರೆ ಸಿ ವಿ ಅಂತಾರೆ ಇದನ್ನ, ಇದನ್ನ ರೆನ್ ಅಂತಾನೂ ಅಂತಾರೆ. ಈ ಪಾಯಿಂಟನ್ನ ಜಸ್ಟ್ ಎರಡು ನಿಪ್ಪಲ್ ಮಧ್ಯದಲ್ಲಿ ಬರುತ್ತೆ. ಈ ಪಾಯಿಂಟನ್ನ ನೀವು daily twenty to thirty times once or twice trigger ಮಾಡೋದ್ರಿಂದ so it will enhances your upper warmer, ಅಂದ್ರೆ ಎದೆ ಭಾಗದಲ್ಲಿ ನಿಮ್ಮ ಚೀ ಫ್ಲೋನ ಇನ್ಕ್ರೀಸ್ ಮಾಡುತ್ತೆ. ಸೊ ಎದೆ ಭಾಗದಲ್ಲಿ ಚೀ ಫ್ಲೋ ಇನ್ಕ್ರೀಸ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಾಗುತ್ತೆ ಅಂತಂದ್ರೆ, ಮೇಜರ್ ಅಡ್ವಾಂಟೇಜು ಇದು ನಿಮ್ ಲಂಗ್ಸ್ ಅಂದ್ರೆ ಬ್ರೀತಿಂಗ್ ಮತ್ತೆ ಹಾರ್ಟ್, ಆ ಎರಡು ಫಂಕ್ಷನ್ಗೆ ಬೇಕಾಗಿರ್ತಕ್ಕಂಥ ಒಂದು ಪ್ರಾಣಶಕ್ತಿನ ತುಂಬುತ್ತೆ ಸಿ ವಿ ಸೆವೆಂಟೀನ್. ಸೊ ಈ ಪಾಯಿಂಟನ್ನ ನೀವು ಆಕ್ಟಿವೇಟ್ ಮಾಡ್ಬೋದು. ಯಾರೆಲ್ಲ ಆಕ್ಟಿವೇಟ್ ಮಾಡ್ಬೋದು ಅಂತಂದ್ರೆ ಹಾರ್ಟ್ ಪಲ್ಪಿಟೇಷನ್ ಇರೋರು, ಎದೆ ನೋವಿರೋರು, ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಇರೋರು, ಆಂಗ್ಸೈಟಿ, ರೆಸ್ಟ್ಲೆಸ್ನೆಸ್, ನಿದ್ದೆ ಬರದೇ ಇರೋರು, ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಇರೋರೆಲ್ಲ ಮಾಡ್ಬೋದು. ಪ್ಲಸ್ ಬ್ರೀತಿಂಗ್ ರಿಲೇಟೆಡ್ ಇಶ್ಯೂಸ್ ಇರೋರು, so water accumulation in lungs ಇರ್ಬೋದು, ಕಫ ಕಟ್ಕೊಂಡಿರೋದು, ಕೆಮ್ಮು, asthma, wheezing, breathlessness, throat infection, ಈ ಥರ ಲಂಗ್ ಚಿ ಡಿಫಿಷಿಯನ್ಸಿಯಾಗಿ ಏನೆಲ್ಲ ಸಿಂಪ್ಟಮ್ಸ್ ಬರ್ತಾವೋ ಅದೆಲ್ಲದನ್ನು ನೀವು C V seventeen points activate ಮಾಡೋದ್ರಿಂದ ನೀವು ಪ್ರೆಸ್ ಮಾಡ್ಬೋದು. ಇದನ್ನ ಸುಜೋಕೋ ಪಾಯಿಂಟಲ್ಲೂ ಆಕ್ಟಿವೇಟ್ ಮಾಡ್ಬೋದು, ಕೈಯಲ್ಲಿ ಬರುತ್ತೆ. ಓಕೆ, ಇಲ್ಲಾದ್ರೂ ಮಾಡ್ಬೋದು, ಇಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಬಾಡಿ ಅಕ್ಯುಪಂಚರ್ ಪಾಯಿಂಟ್ಸ್ ಅಲ್ಲೂ ಮಾಡ್ಬೋದು. ಓಕೆ.